Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಏನಾರೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವ್ಲಾಗ್ ಬಂದು ನಮ್ಮೂರು ಕಡಿವಾರದ ದಿನ ಮಾರ್ನಿಂಗ್ ಮಾಡ್ತಿರೋಂಥ ವ್ಲಾಗ್ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಮಾಡಿದೆ. ಟೆರೆಸ್ ಮ್ಯಾಗನ ಕುಂತಿದ್ವಿ ನಾನು ತಂಗಿ ಮಾತಾಡ್ಕೊಂತ, ಮಕ್ಳು ಇನ್ನೂ ಮಕ್ಕೊಂಡಿದ್ರು, ಭೀಮವ್ವ ಅವರೆಲ್ಲ. ಸೊ ಒಬ್ಬೊಬ್ರು ಒಬ್ಬೊಬ್ರು ಹೇಳಕ್ಕಂತಿದ್ರು, ಯಾಕಂದ್ರೆ ಫುಲ್ ಎಲ್ಲರಿಗೂ ಟಯರ್ಡ್ ಅಂದ್ರೆ ಟಯರ್ಡ್ ಆಗಿಬಿಟ್ಟೈತಿ ಸಿಕ್ಕಾಪಟ್ಟೆ. ಈಗ ಒಂದು ಐದಾರು ದಿನದಿಂದ ತಂಗಿ ಸೀಮಂತದೊಳಗೆ ಎಲ್ಲ ಓಡಾಡಿ, ಮತ್ತು ನಿನ್ನೆನೂ ತಂಗಿದು ಆ್ಯನಿವರ್ಸರಿ ಇತ್ತು, ಮತ್ತು ತಂಗಿ ಊರಿಂದ ತವರು ಮನೆಗೆ ಬಂದ್ವಿ. ಇಲ್ಲಿ ಬಂದು ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಒಂದಾದ್ಮ್ಯಾಗ ಒಂದು ಫಂಕ್ಷನ್ ಮ್ಯಾಗ ಫಂಕ್ಷನ್ನು. ಸೊ ಯಾರಿಗೂ ರೆಸ್ಟ್ ಇಲ್ಲ, ಫುಲ್ಲು ಟಯರ್ಡ್ ಆಗ್ಯಾರ. ಮತ್ತು ಸ್ವಲ್ಪ ರೆಸ್ಟ್ ಮಾಡೋಣಪ್ಪ ಅನ್ನೋದ್ರೊಳಗೆ ಮತ್ತು ಇವತ್ತು ಕಡಿವಾರ ಐತಿ. ಸೊ ಇವತ್ತು ಫುಲ್ ಡೇ ಬ್ಯುಸಿ, ಫುಲ್ಲು ಹೈರಾಣ ಆಗ್ಬಿಡ್ತಾನೆ ಮನುಷ್ಯ. ಹಿಂಗಾಗನ back to back back to back function ಹಿಂಗೆ ಹಬ್ಬಗಳು ಬಂದಾಗ. ಸೊ ಒಂದಿನ ಎರಡು ದಿನ ಸ್ವಲ್ಪ ಗ್ಯಾಪ್ ಆದಾಗ ಅಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡೋಕೆ ಟೈಮ್ ಸಿಗ್ತೈತಿ. ಹಿಂಗಾದಾಗ ಭಾಳ ಒಂಥರ ಬರ್ಡನ್ ಆಗುತ್ತೆ ನೋಡ್ರಿ ಮನುಷ್ಯಾಗ. ಓಕೆ, ಅಕ್ಕ ತಂಗಿ ಮಾತು ಮುಗಿಸ್ಕೊಂಡು ಕೆಳಗೆ ಬರುವಾಗ ಹಸ್ಬೆಂಡ್ ಆಲ್ರೆಡಿ ಹಲಸಿನಣ್ಣು ಆರೆಂಜ್ ಎಲ್ಲ ಕಟ್ ಮಾಡಕ್ಕಂತಿದ್ರು. ಮಕ್ಳಿಗಂತೂ ನಿದ್ದೆನ ಮುಗ್ದಿಲ್ಲ. ಅನ್ವಿತಾ ಅಂತೂ ತುಗುಡ್ಸ್ಕೊಂತ ಅವ್ರ ಚಿಕ್ಕಪ್ಪನ ಮ್ಯಾಗನ ಮಲ್ಕೊಂಡ್ಬಿಟ್ಟಿದ್ಲು ನೋಡ್ರಿ.
ನೋಡ್ರಿ, ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಎದ್ದು ಭಾಳ ಆ್ಯಕ್ಚುಲಿ.
ನಾನೇ ಚಲೋ ಐತಿದ್ದೀರ.
ಆಗ ಸ್ಟಾರ್ಟ್ ಮಾಡೋಣ, ಈಗ ಸ್ಟಾರ್ಟ್ ಮಾಡೋಣ ವ್ಲಾಗ್ ಅಂತಂದು ಈಗ ಸ್ಟಾರ್ಟ್ ಮಾಡಕ್ಕಂತೀನಿ.
ವರ್ಷಾನು ನಮ್ಮ ಮನ್ಯಾಗ
ಇಷ್ಟೊತ್ತನ ಮಾತಾಡ್ಕೊಂತ ಕುಂತಿದ್ವಿ ಅಕ್ಕ ತಂಗಿಯರು. ಸೊ ಈಗ ನಾಷ್ಟ ಮಾಡ್ಕಂತೆ ಬಂದ್ವಿ.
ಹ್ಮ್, ಈ ಸರಿ ಇಕ್ಕಿತ್ತ.
ಅವನು ಎಲ್ಲ ನೆಲ ಒರ್ಸಳ, ಅವನ್ಗೀಗ ಪೂಜೆನ ಆತು. ತಮ್ಮನು ಕೊಳ್ಳಕ್ಕೆ ಹೋಗಿ ಎಲ್ಲ ದೇವರಿಗೂ ನೀರು ಎರೆದು ಬಂದಾನ.
ಇನ್ನ ಬಂದಿಲ್ಲ, ಇನ್ನ ಬಂದಿಲ್ಲ ಅನ್ನ.
ಈಗ ಬಂದ್ ಹೋಗ್ಯಾನ.
ಇಲ್ಲ, ಕೊಳ ಕೊಳಕ್ಕೆ ಹೋಗಿಲ್ಲ, ಕೇಳಿದೆ ಬಂದೇನ ಅಂತೇಳಿ, ಇಲ್ಲ ಹೋಗಿಲ್ಲವ ಅಂದ.
ಇನ್ನ ಇಲ್ಲಿ ಅವ ಕೊಳಕ್ ಹೋಗ್ಯಾರ, ಕೊಳಕ್ ಹೋಗ್ಯಾರ.
ಕೊಳಕ್ ಹೋಗಿ ಬಂದ್ರ ಅಂದೆ ನಾನು ಆಗಲ್ಲ.
ಇಲ್ಲ,
ನಾಲ್ಕಕ್ಕೆ ಆ ಹೊತ್ನಾಗ ಎದ್ದಿದ್ ನೋಡೆ ಅಂದೆ ನಾನು, ಯಾರು ಹೋಗ್ ಬಂದ್ರನ ಅಂತೇಳಿ.
ಈಗ ನಮ್ಮ ತಂಗಿ ನೋಡ್ರಿ, ಹೋದ ವರ್ಷದ ಕಡಿವಾರದ ವಿಡಿಯೋ ನೋಡಕತ್ತಾಳ. ಯಾವ ಪೆಂಡಲ್ ಹಾಕಿಲ್ಲ ಅಂದೆ ನೋಡು, ಪೆಂಡಲ್ ಹಾಕ್ಯಾರ ತೋರ್ಸ.
ತಳಗ ಹಾಕ್ಯಾರ.
ಕೆಳಗ ಊಟ, ಕೆಳಗ ಊಟ,
ಹಾಕಿಲ್ಲ ಹಾಕಿಲ್ಲ ಅಂತಿದ್ಲು ಊಟಕ್ಕ.
ಕೆಳಗ ಎಲ್ಲ ಅಡ್ಗೆ ಮಾಡ್ಯಾರ ಅಲ್ಲಿ ಊಟ.
ಕೆಳಗ ಎಲ್ಲ ಪೆಂಡಲ್ ಹಾಕ್ಯಾರ ತೋರ್ಸ.
ನೀ ಹೋದ್ರ ನೀ ಇದ್ದೇನು ಮುತ್ತಲ್ಲ ಮತ್ತ
ನಾನಿದ್ನ್ಯಾಗ ಈ ಸಲ ನಮ್ಮ ಅವನ್ ಪಾಳೆ.
ಅಲ್ಲ, ಯಾರಿಗೇನು ನೆನಪಿಲ್ಲ ಅಂದ್ರು ಎಲ್ಲ ಇರ್ತೈತಿ ನನ್ನ ಫೋನ್ಯಾಗ.
ನೋಡಿ ತಳಗ ಐತ್ ನೋಡು, ಹೋಗುತ್ತೆ ನೋಡಲ್ಲಿ ಕೆಳಗ್ ನೋಡಲ್ಲಿ
ನಾನ್ ಈ ಸಾರಿ ತೀರ್ಥ ಅಂತ ಮಾಡಿದ್ದೆ ಅವ ಪರಕ್ಕಂದು ಇತ್ತು ನಂದು.
ನೋಡಿ ಇಲ್ಲಿ ತಳಗ ಐತಿ, ಈ ವರ್ಷನ ತಳಗ.
ನಾ ಇರುವಂಗಿಲ್ಲ ಈಗ.
ಈ ವರ್ಷ ಹಾಕಿರ್ಬೇಕು ತಗೋ.
ಬಾದಾಮಿ ಬಂದಾರ ಯಾರು ಊಟದ್ದೇನೈತಿ?
ಇದ
ಇದನ್ ಇದ ಪೆಂಡಲ್.
ಹಾ, ಅಲ್ಲೇ ಊಟ ಮಾಡೀವಿ.
ದೇಮ ಹುಲ್ಗನ್ ಕೊಳ ನೋಡಿ ನಮ್ದ ಯಾವಾಗ ನೋಡಿ?
ಇಲ್ಲ, ಹೋಗಿಲ್ಲ ಹೋಗಿಲ್ಲ.
ನಿಮ್ ಜೋಡಿ ಬ ಇಲ್ಲಿ ಬಂದು ಹೋಗಿಲ್ಲ.
ಹ್ಮ್
ಮತ್ತಿಲ್ಲ, ಐದು ವರ್ಷದಿಂದ.
ನೀ ನಮ್ಮ ಈಕಿದಿನ್ನು ಗಟ್ಟಿ ಹೋಗಿ ಮೊದಲು ಬಂದು ಹೋಗಿ ನಮ್ಮ ಊರಿಗೆ
ನಮ್ಮ ನೋಡಕ್ ಬಂದಿದ್ದೀವಿ.
ಗೆಳತಿಯರ್
ಫ್ರೆಂಡ್ಸ್ ಜೋಡಿ ನೋಡಕ್ ಬಂದಿದ್ದಿ.
ಇದಾಗ
ಗೆಳತಿಯರು
ಆಗ ನಾವ್ ಯಾರು ಅನ್ನೋದು ಗೊತ್ತಿದ್ದಿದ್ದಿಲ್ಲ ತಗೋ.
ಈಗೂ ಇದು ಬೀಳಾತೈತಂತ ನೀರು.
ಇಷ್ಟು ಗದ್ದಲದಾಗ ದೇವ್ರ. ರಾಗದ್ಲ.
ಇದು ಚಾ ಮಾಡ್ಯಾರ ಈಗ ಚಾ.
ಬಂದ್ ನೋಡ್ ಹೋಗು.
ಹೌದು, ಗುಜರಾತಿಗೆ. ಹಾ, ಏ ಇನ್ನೂ ಐತಿ ಇದು.
ಇಲ್ಲ ಇಲ್ಲ ಇಲ್ಲದ ಇಲ್ಲಣ್ಣ.
ಹಾ, ಏ ತೆಗಿಬೇಕಲ್ಲ. ಏ ತಾ ನೋಡು.
ಐತ್ ನೋಡು.
ಇದು ಹೌದಣ್ಣ ಇದು?
ಹ್ಮ್ ಹ್ಮ್ ಇದು ಇದು ಅಲ್ಲ, ಇದು ಹೌದು, ಇದು ಇನ್ನೊಂದು ಇದು.
ತಿನ್ನಿ ನಗುರು ಹಣ್ಣ ಹೆಂಗೈತಿ?
ಹ್ಮ್ ತಿಂದೆ, ಮಸ್ತ್ ಐತಿ.
ಚಲೋ ಐತಿ
ಹ್ಮ್
ಅಲ್ಲ?
ಹ್ಮ್
ಮೊನ್ನೆ ತಿಂದಿದ್ವಲ್ಲ, ಅದಕ್ಕಿಂತ ಟೇಸ್ಟ್ ಐತನ ಹೆಂಗೈತಿ?
ಹ್ಮ್ ತಿನ್ನಕ್ ಒಲ್ಲೆ ಅಂದ್ರು ಆ ಗಿಡದಾಗಿದ್ದ ಒಂದು ಹಣ್ಣಾಗಿತ್ತು ತಂದು ಕೊಟ್ಟೆ. ಮಸ್ತ್ ಐತೆ.
ಇದು ಇನ್ನೂ ಸ್ವಲ್ಪ ಕಾಯಿ ಇದೆ,
ಹಾ,
ಸ್ವಲ್ಪ ಐತಿ,
ಸ್ವಲ್ಪ ಐತಿ. ಅನ್ನ ಆತಂದ್ರೆ ಭಾಳ ರುಚಿದ.
ಏನು ರುಚಿ ಕಮ್ಮಿ ಐತಿ ಈಗ.
ಹ್ಮ್ ರುಚಿ
ಇದು ಕಡಿಯಾಕ ಕೊಳೆ ಅಂತ ಹೋದೆ, ಆಗುದಿಲ್ಲ ಅಂದಿಲ್ಲ. ತಿನ್ಸಿದ್ರ ಇನ್ನೊಂದು ತೊಂಬ ಅಂದ.
ನನ್ನ ಟೇಸ್ಟ್ ಇತ್ತು. ನಾವ್ ಅದ್ರ ವಾಸನೆ ನಿನ್ನಂಗನ ಆಡ್ತಿದ್ದೆ ನಾನು.
ನನಗ ಒಮ್ಮೆ ತಿಂದಿಲ್ಲ ನಾನು.
ನೀವು ಕರ್ಕೊಂಡ್ ತಿನ್ನೋದನ?
ಹಾ, ಕರ್ಕೊಂತಿನ ಆಯ್ತು ಕೊಡ್ಬಾರ್ದ.
ನಾನು ಮನ್ ತಿಂದಿನಿ. ಹಿಂಗ್ ಬಜಾರ್ದಾಗ ಹೋಗಿದ್ನ್ಯಾ ಅಲ್ಲೆಲ್ಲರ?
ಹಂಗಲ್ಲ, ನೀ ಕೊಟ್ರು ತಿನ್ನಲ್ಲ ನನ್ನ.
ಅಲ್ಲ, ಹಿಂಗ್ ಬಜಾರ್ದಾಗ ಹೋಗ್ಬೇಕಾದ್ರ ನನಗೂ ಅದ್ರ ಹಣ್ಣಿನ ವಾಸನೆ ಕಂಡ್ರಕ್ಕಿದ್ದಿಲ್ಲ.
ತಿನ್ನಿ ಅಂತ ಒಂದ್ ಹಣ್ಣು ಈಗ ತಗೋ, ನಮ್ಮ ಜೇನುತುಪ್ಪದಾಗ.
ಮೊನ್ನೆ ನೀನು ಕೊಟ್ಟಿಯಲ್ಲ ನನಗ ಹಣ್ಣು ಅಂತ ಅನ್ಕೊಡ್ಬೇಕಾದ್ರ ಆಕಿಗೂ ರುಚಿ ಹತ್ತತ್ತ,
ಹ್ಮ್ ಹ್ಮ್ ಮುಂದ್ ವರ್ಷ ಇದು ಪಟ್ಟಿಸೋದು ಲೆಕ್ಕ.
ಹ್ಮ್
ಹೊಡ್ ತುಂಬತೈತಿ.
ಹಾ, ಬಹಳಷ್ಟು ತಿಂದು ಪಟ್ಟ ಜಾಸ್ತಿ.
ಹಾಂ, ಸಾಕು.
ಯಾಕೆ ಅಷ್ಟ ತಿನ್ನ
ಹ್ಞೂ, ಸಾಕು.
ರುಚಿ ಕಡಿಮೆ ಐತಿ ನುಸಿ.
ಸಿಹಿ
ಹಣ್ಣಾಗಿ ತಿಂದ್ರ ಹಳಸ ಹಣ್ಣೆಲ್ಲ ತಗೊಂಬರಂತೆ, ಬೆಲ್ಲ ತಿನ್ನಾಗತ್ತ.
ಅದು ಏ ಮಾಮ
ಸಿಹಿ ತಗೊಂಡ್ ನಾನು ಸಿಹಿ ಹೋಗ್ತದ.
ಹ್ಮ್
ಚಾಚು ಬಾ, ಅದು ಹಣ್ಣಾತಂದ್ರ ಬಾಳ ವಾಸನೆ ಆಗ್ತೈತಿಲ್ಲ ಅದು.
ಹಾ, ಸ್ಮೆಲ್ ಭಾಳ ಆಗತ್ತ.
ಹಾ, ಅದ ಅಯ್ಯೋ ನಂಗ ಅದ್ ವಾಸನೆ.
ಏ
ಯವ್ವ, ನಾನು ಇದುವರೆಗೂ ತಿಂದಿದ್ದಿಲ್ಲ, ಇದ ವರ್ಷ ತಿಂದಿನಿ ಮೊನ್ನೆ. ತಿಂದರ್ ನೋಡಿ ಅಂತ ರುಚಿ ಐತಿ, ತಿಂದರ್ ನೋಡು ತಿಂದರ್ ನೋಡು ಅಂದ್ರು.
ಮುಂದೆ ವರ್ಷ ಬಿಟ್ಟು
ತಿಂದೆ ಚಲೋ ಅನಸ್ತು.
ಒಮ್ಮೆ ತಂದಿಲ್ಲ ಇವಾಗ ಫಸ್ಟ್.
ಇನ್ನ ಒಂದ.
ನಾನು ಇದ ವರ್ಷ ಫಸ್ಟ್ ತಿಂದೀನಿ.
ನಾ ಹೆಚ್ಚೇನು ಬಿಡು.
ನಾನೇ ಏರಿಸ್ತೀನಿ ಬಿಡು, ನಿಮಗೆ ಯಾಕೆ ದೂರ ಅದ. ಹೀಗೆ ಚಲೋ ಅದ.
ಅಲ್ಲ, ಇದ್ರ ತರನ ಐತದ ನೋಡಲ್ಲ.
ಹ್ಮ್
ಇದು ಮೆತ್ತಗನ ಐತಿ ಸ್ವಲ್ಪ ಅಲ್ಲ,
ಮೇಲೆ ಒಂದು ಕೊಡಿ ನೋಡ್ತೀನಿ ನಾನು.
ಇನ್ನೊಂದ್ ಸ್ವಲ್ಪ
ಆಕಿಗೊಂದು ಕೊಡಲ್ಲ, ಟೇಸ್ಟ್ ನೋಡ್ತಾ.
ಒಂದ ಒಂದು ಕೊಡ್ರಿ ನನಗ. ಇವಾಗ ಇನ್ನೊಂದ್ ದಿನ ತಿಂದಿಲ್ಲ ನಾನು.
ಹ್ಮ್.
ಒಟ್ಟ ತಿಂದಿಲ್ಲ ನಾನು.
ಎಲ್ಲ ನೋಡ್ತೇನೆ.
ನಮ್ ಕಡೆ ಕಡಿಮೆ ಇದು ಹಣ್ಣು.
ಹ್ಮ್ ಅದಕ್ಕೆ ಒಂದ್ ಎರಡು ಬೀಜ ಹಾಕೊಂಡ್ ಬಂದೆ.
ಬೆಂಗಳೂರು,
ಉಡುಪಿ, ಮೈಸೂರು ಅತ್ತಾಗ ಹೆಚ್ಚಿದು.
ಇದ್ರ ಮಂಗಳೂರು ಭಾಳ.
ಹಾ
ಗಾಡಿ ಇಟ್ಟಿಟ್ಟ ಮಾಡ್ತಿರ್ತಾರ.
ಹೌದು, ನಾವು ತಿಂದಿಲ್ಲವ.
ಇಲ್ಲ, ಇನ್ನೊಂದು ಹೋಗಿದ್ದು.
ವಾಸನಿ ಅಂತದ.
ಯವ್ವೋ ಹೆಂಗಂಗ ಐತಿದ ಅಂತ.
ಯವ್ವೋ ನೋಡಿ ವಾಸನಿ ಹೆಂಗ್ ಬೀಳಕತ್ತೈತಿ.
ಅಕ್ಕಿ ನೋಡಲ್ಲಿ
ಏ ಅವ ನಿದ್ದೆ ಮಾಡತ್ತ ಎಸ್ಕೋಪನ ಎಸ್ಕೋ ಕೊಡ ಕೊಡ ನಿದ್ದೆ ಮಾಡತ್ತಾನ ಎಸ್ಕೋ ಕೊಡ.
ತಿನ್ನು, ನೀನು ತಿನ್ನು. ನೀವು ತಿಂತೀರ ಒಂದೇ ಶಾಂತು ಗೇಮ್ ಒಂದೇ ಇವನು ಹೊಟ್ಟೆ ತಿನ್ನಾರ.
ಹೆಂಗದು?
ಚೆನ್ನಾಗಿದಾವ.
ಚೆನ್ನಾಗದ
ಎಷ್ಟ ಹಣ್ಣಿಲ್ಲ.
ಕಟ್ಟಗಾರ ಕೊಡು.
ಚಲೋದಪ್ಪ.
ಚಲೋ ಅದ.
ನಾ ಈಗ ನೋಡ ತಿನ್ನೆ
ನೀವು ತಿನ್ನಲ್ರಿ? ತಿನ್ಬೇಕು.
ತಿನ್ನ
ತಿನ್ನಿ ಈಗ.
ನಾನು ಇದ್ದಾರ ತಿನ್ಬಾರ್ದು ಅಷ್ಟೆ.
ತಿನ್ನಕ್ಕ ಎಲ್ಲ ನೋಡು.
ಅದ ಅವ್ರು ತಿನ್ಬಾರ್ದಂತ.
ಅದಕ್ಕೆ ತಿನ್ಬಾರ್ದು.
ಹ್ಮ್, ನಾನು ತಿನ್ನೆ ಈಗ ಇವತ್ತ ಫಸ್ಟ್
ತಿನ್ಬಾರ್ದಲ್ಲ ನಂಗ ಅದು ವಾಸನಿ ತಲೆ ನುಸಾಕತ್ ನನಗ.
ಪಪ್ಪಾಯ ಇನ್ನೂ ತಿನ್ಬಾರ್ದು.
ಪಪ್ಪಾಯ ಹಣ್ಣು ತಂದಿಟ್ಟಿನ ಅದು.
ಹಾ.
ಹಂಗ ಹಾಕಿ ತಿನ್ಬಾರ್ದು.
ಹ್ಮ್
ತಲೆ ನುಸಾಕತ್.
ಭಾಳ ಡೇಂಜರ್ ಅದು.
ಹೌದು. ಈಗ ಮೊದಲು ಯಾರು ತಿಂತಿದ್ದಿಲ್ಲ, ಈಗ ಎಲ್ಲಾರು ತಿಂತಾರ. ಮೊದಲು ಸೂಪರ್ ಇದ್ದಾರೆ, ಮೊದಲು ಕೊಡಂತಾರ ಪಪ್ಪಾಯ ಹಣ್ಣು.
ಪ್ರೆಗ್ನೆಂಟ್ ಇದ್ದಾರೆ.
ಆ- ಅಲ್ಲ, ಇದು ಶುಗರ್ ಇದ್ದರಿಗೆ,
ಅಂದ್ರೆ ಅರ್ಥ ಆಗಲಿಲ್ಲ.
Sugar B P.
ಹ್ಮ್ ಹ್ಮ್ ಹ್ಮ್.
ಆ ಕಾಕ ಎಲ್ಲಿ ಒಮ್ಮೆ ತಿಂದಿದ್ ನೋಡೇ ಇಲ್ಲ ಪಪ್ಪಾಳಿಯನ್ನು. ಹಾ, ಬರೀ ಮಂದಿಗೆ ಅರ್ಧ ಅನ್ಕೋತಾನ.
ಪಪ್ಪಾಯ ಗಿಡ ಹಿಂದಿಂದ ಅವತ್ತಮ್ಮ ಅಂದಿದ್ಲು, ನೆನ್ ನೆನಪ ಆಗಿಲ್ಲ
ಕರ್ಕೊಂಬಂತಂದ್ರೇನ?
ಅಲ್ಲ, ಮಂದಿಗೆ ಕೊಟ್ರ ಅವ್ರೆಲ್ಲ.
ಬರುವ
ನಾನು ಅದ ಇವ ಹರ್ಕೊಂಬರಂದಿದ್ನೆ ನಿಮಗ.
ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, ಮಸ್ತ್ ಆಗುತ್ತೆ.
ಬರುವ ನೆನಪಾಗಲಿಲ್ಲ ಅವಸರದಾಗ. ಮೊದ್ಲ
ಹ್ಮ್, ಹೇಳಿ ನಾಟಕ ಫೋನ್ ಹಚ್ಚಿ ಹೇಳಿ.
ಅದ್ರ ಜ್ಯೂಸ್.
ಹ್ಮ್, ಚಾಕ್ ಬೇದಮ್ಮ.
ಹೊತ್ತಾಗ್ಬಿಟ್ಟಿತ್ತ, ಅವಸರದ ಹಂಗ ಬಂದ್ಬಿಟ್ಟಿವಿ.
ನಾ ಜ್ಯೂಸ್ ಕುಡಿತೀನಿ.
ಮೊದ್ಲ ಹೇಳಿದ್ನ ಕಾಕ ಹರಿದು ಇಡ್ತಿದ್ದ, ಹರಿದು ಕೊಡ್ತಿದ್ದ.
ನಾನು ಮತ್ತೆ ಹೇಳಿನಿಲ್ಲ ನಾನು.
ಯಾರಾದ್ರೂ ಹರ್ಕೊಂಡ್ ಹೋಗ್ಯಾರ ಅಂತದನ್ನ.
ಅಲ್ಲ, ನೀ ಹೇಳಿದ ಹೊತ್ನ್ಯಾಗ ಕಾಕ ಇರ್ಲಿಲ್ಲ, ಎಲ್ಲೇ ಹೋಗಿದ್ದ. ಮತ್ ಈ ಕಡೆ ನೆನಪಾಗ್ಬಿಟ್ಟಿನಿ.
ಟೇಸ್ಟ್ ಇರ್ತಾವು, ಸಣ್ಣ ಸಣ್ಣ ಇರ್ತಾವಲ್ಲ.
ಪೂರಾ ಇದು ಇದೆಲ್ಲ ತಿನ್ನೋಕೆ ನಾಳೆ ತಿನ್ನಕ್ ಬರ್ತದಲ್ಲ.
ಹ್ಮ್.
ಇನ್ನು ಈಗ ತಿಂತೀರಿ.
ಹಾ, ಡಬಲ್.
ಶರತ್ ಮತ್ತೆ ನೋಡಿ ಆಗತ್ತಿದ್ದ ನಿನ್ನೆ.
ಅಯ್ಯ, ಅವ ಶರತ್ ಇವನ್ನ ಸೂಜಾನ.
ಡಬಲ್ ಸೀಟ್ ಹೊಡಿತಾನ
ಹಾ.
ಶರತ್ ಇವನ್ನ ಆಚೆ ಕಡೆ ಮನೆ ಕರ್ಕೊಂಡ್ ಕುಂದ್ರ ನೀವು ಅಂತ.
ಹೊಡಿತೆ.
ನಮ್ಮ ಗೆಳತಿಯರಿಗೆ ನಮ್ಮ ನಮ್ಮ ಅಣ್ಣ ಕಳ್ಸ್ಯಾನ.
ಗುರು. ನನಗೆ ಯಾರು ಕಲ್ಸಾರ ಹೇಳ ಸೈಕಲ್?
ನಿಮ್ಮ ಹಸ್ಬೆಂಡ.
ಬಾ
ಅಣ್ಣ.
ಯಾವಾಗ ಕಲ್ತೀನಿ ಹೇಳ?
ನಾ ನಾನು
ಈಗ ಬೆಳಗಾವ್ ಬೆಳಗಾವ್ದಾಗ.
ಅದೇ.
ಈಗ ಇದರ್ದಿಂದ ಕಲ್ಸಾರ.
ಬೈಕ್.
ಕಲ್ಸಿದ್ದಂಗೆ
ಹಾ, ಸ್ಕೂಟಿ ಒಂದ್ ಕೊಡಿಸ್ಬಿಡಣ್ಣ.
ಬೈಕ್ ಹೊಡ್ಯಾಕ್ ಬರ್ತ್ರಿ?
ಸ್ಕೂಟಿ ಒಂದ್ ತಗೋ.
ಬೈಕು ಹೊಡ್ದೀನಿ, ಮತ್ತೆ ಹೊಡ್ದೆ ಇಲ್ಲ ಹೊಳ್ಳೆ.
ಹೊಡ್ಯಾಕ್ ಬರ್ತಲ್ಲ ಎಲ್ಲ.
ಕಲ್ಸಿದ್ದೀನಿ.
ಹಾಕಿ ಎರಡು ಸರಿ ಆಟ ಹೊಡ್ದಾಳ.
ಯಾಕೆ ಶಾಂತವ?
ಸ್ಕೂಟಿ.
ಹ್ಮ್.
ಹುಬ್ಬಳ್ಳಿಯಾಗಿದ್ದ ಕುಳ- ಇದು ಕುಳಗೇರಿ ತನ ಬೈಕ್ ಹೊಡ್ಕೊಂಡ್ ಬಂದೆ.
ಯಾರ ಇದು?
ಲಕ್ಷ್ಮಣ್ ಮಾಮ.
ಕೊಟ್ಟನ?
ಹಿಡ್ಕೊಂಡಿದ್ನ?
ಹಿಡ್ಕೊಂಡಿಲ್ಲ, ನಾನೇ ಹಿಡ್ಕೊಂಡಿದ್ದೆ, ಅವ ಹಿಂದ್ ಕುಂತಿದ್ದ.
ಹಾ ನೋಡ.
ಮತ್ತ ಅಷ್ಟು ನಾಲ್ಕು ಕಿಲೋಮೀಟರ್ ಅಂತ ಓಡಿಸಿಲ್ಲ.
ಹಾ.
ಆ ದಿನ ಒಟ್ಟು ದಿನ ಒಟ್ಟು ಹೊಡ್ಕೊಂಡಾಗ ಬಂದ್ಬಿಟ್ಟ.
ಆ ಸ್ಕೂಟಿ ಒಮ್ಮೆ ಇವ ಇವ ಕಲ್ಸ್ಯಾನ ಒಮ್ಮೆ ಊರಾಗಿದ್ದ ಬರುವಾಗ.
ಹೌದು ಹೌದು ಹೌದು.
ನಾ ಬೈಕ್ ಬಾ ಒಂದ್ ವಾರನ ಹದಿನೈದು ದಿನ ಹೊಡೆದಿನ ಅಷ್ಟ. ಅದನ್ನ ಅದ್ರೊಳಗ ಒಂದ್ ಎರಡ್ ಮೂರ್ ಬರೀ ಏನೋ ಹೊಡೆದಿನ ಅದು.
ಹೌದು.
ದೇವ್ರ
ಒಬ್ಬೊಬ್ರು ಹೊಡೆದಿರಣ್ಣ ಒಬ್ಬೊಬ್ರ?
ಹಿಂದೆ ಕುಂತಿದ್ದ.
ಹ್ಮ್.
ಗದ್ದಲ ಒಬ್ಬೊಬ್ರು ಹೆಂಗ್ ಹೊಡ್ಯಾಕಾಗುತ್ತಪ್ಪ?
ಒಬ್ಬೊಬ್ರು ಹೆಣ್ಮಕ್ಳು ರಾಯಲ್ ಎನ್ಫೀಲ್ಡ್ ಹೊಡಿತಾರಣ್ಣ.
ಬುಲೆಟ್ ಬುಲೆಟ್ ಹೊಡಿದ.
ಬುಲೆಟ್ ಹಾ ಅದ.
ಹೊಡ್ಕೊಂಡ್ ಹೋಗ್ತಾಳ.
ಕಾರ್ ಗಾಡಿನ ಹೊಡಿಲ್ಲ.
ಬೈಕ್ ಹೊಡಿದ ಕಷ್ಟ, ಹಿಂಗ್ ಬಿದ್ರೆ
ಹಾ, ಅದಕ್ಕೆ ನಾಲ್ಕಲ್ಲಿರುತ್ತೆ ಬೀಳಲ್ಲ ಅದು.
ನಮಗೇನೂ ಆಗೋದಿಲ್ಲ, ಒಳಗಿರ್ತೀವಿ ಕಾರ್ ಆದ್ರ.
ಏ ಮಾಮ, ಈ ಹುಲ್ಯಾಕ್ ಬಂದಾಗ ಗೌರ್ಮೆಂಟ್ ಇಂದ.
ಎರಡು ದಿನ ನಾ ಮುಚ್ಚಿಟ್ಟೆಲ್ಲ ಕಳ್ಸಿದ ಈಗ ಎಷ್ಟೈತಿ ನಂಗ ಐತಿ.
ಇವ್ರ ಇಬ್ರ ತಿಂದಾರ ನೋಡ, ಉಳ್ದಾರ ಯಾರು ತಿಂದಿಲ್ಲ. ನೀವು ತರ ಅಷ್ಟ ತಿಂದಾರ ಮೊನ್ನೆ ಇಲ್ಲಿದ್ದಾಗ.
ಆ ಪಪ್ಪ ಎಷ್ಟು ನೀರು ಕುಡಿ ಬರ್ತೈತಿ. ಊಟ ಮಾಡ್ತೀನಿ ಅವನ್ನ.
ಯಾರು ಬಂದಾರ ಇದನ್ನ ಕರ್ದೇವಿ ಈಗ. ಮಾಡಿದಿ ಎಲ್ಲ ಬೆಲ್ಲ ಅಲ್ಲೈತಿನ. ತಂಗಿ ಉಪ್ಪಿಟ್ಟು ಮಾಡಕತ್ತ ನೋಡ್ರಿ. ಏನ್ ಮಾಡ್ತೀವಿ ಈಗ?
ನೋಡು ಪಪ್ಪ ನೋಡ.
ಈಗ ರುಬ್ಬಕ್ಕಂತಿಲ್ಲ ಇಷ್ಟ ನಾ ಬೆಳಗ್ಗೆಕಿದ್ದ
ನೀಟಾಗಿ.
ದೇವ್ರ ಪೂರ್ತಕ
ಹ್ಮ್.
ಸಾಕಾಳೆ. ಸಿಹಿ ಸಿಹಿ ತಿಂದು ತಿಂದು ರಗಡಗೈತಿ. ಮಾಮ ಎಲ್ಲೋದನ ಈಗ?
ಅವತ್ತು ಜಿಗಿದಾಡುದು ಸ್ವಲ್ಪ ಜಿಗಿದಾಡಿ ಕಳ್ಸ್ಯಾನ.
ಜಂಪಿಂಗ್ ಜಂಪಿಂಗ್ ಕರ್ಕೊಂಡೋಗ್ಯಾನ.
ಹ್ಮ್.
ಅಯ್ಯೋ ಅಯ್ಯೋ, ಅದಕ್ಕ ಮುಂಜಾನೆ ಗಂಟೆ ಬಿದ್ದಿದ್ ನನ್ನ ಅರ್ವಿನ.
ಹ್ಮ್.
ನಾನು ಎಲ್ಲೋಗ್ಯಾನವ ಅಂತೀನಿ, ಮಾಮ ಜಂಪಿಗ್ ಜಂಪಿಗ್ ಕರ್ಕೊಂಡೋಗ್ಯಾನ ಅರ್ವಿನನ್ನ. ಆತು ಉಪ್ಪಿಟ್ಟು ಉಪ್ಪಿಟ್ಟು ರೆಡಿ ಹಾಕನೈತ್ ನೋಡ್ರಿ. ಪಳ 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 ಕುದಿಯಾಕಂತೈತಿ.
ಮತ್ತೆಲ್ಲ ಕೊತ್ತಂಬ್ರಿಲ್ಲ.
ಕೊತ್ತಂಬರಿ ಒಂದು ಹಾಕಿದ್ರೆ ಇನ್ನೂ ಮಸ್ತ್ ಆಗತ್ತೆ. ಮೊನ್ನೆ ಏನಂತಾನ ಅರ್ವಿನ, ನೀ ಕೊತ್ತಂಬರಿ ಅಂದ ಕೂಡಲೇ ನೆನಪಾತ, ನಿಮ್ ಕುಬ್ಸದಿನ ಉಪ್ಪಿಟ್ಟು ಮಾಡ್ರಲ್ಲ, ಮ್ಯಾಗ ಕೊತ್ತಂಬರಿ ಕೊತ್ತಂಬರಿ ಐತಲ್ಲ ಅದನ್ನ ಹಾಕ, ಸ್ವಲ್ಪ ಕೊತ್ತಂಬರಿ ಟೇಸ್ಟ್ ಆಗತ್ತ. ನೀರು ರುಬ್ಬಕಂತಿ ಮತ್ತ.
ಹಾ
ನಾಷ್ಟ ಮಾಡಿ ನಾಷ್ಟ ನಾಷ್ಟ ಆತಿಲ್ಲ.
ನಾಷ್ಟ ಆತ ಈಗ ಉಪ್ಪಿಟ್ಟ ಸ್ವಲ್ಪ ಆಳ್ಗಲ್ ತಡಿಯದ.
ಗೊತ್ತಾ?
ಫಸ್ಟ್ ಗಂಡುಗಳು ತಿನ್ಬೇಕಂತ ತಿಕ್ಕಟ್ಟ
ಹಾ, ಆದ್ರ ನಾ ಎರಡು ತಿಂತೀವಿ, ನಾವ್ ಎರಡು ತಿಂದ್ರೆ ಒಂದರ ತಿಂತೀವಿ ನೀನು.
ತಿಕ್ಕಟ್ಟ ಎಂತ ತಿಂತಾರಂತ.
ಈಗ ಯಾರು ನಾವ್ ಎರಡು ತಿಂದ್ರೆ ಒಂದರ ತಿಂತಿಲ್ಲ.
ಅಲ್ಲ ಏನಿಲ್ಲ, ನೀ ತಿಂತೀನಿ
ಹಾ, ಹ್ಞೂ ಅಂದ್ರೆ ಸದ್ದ ಕುಡ್ ತಿಂದು ತೋರ್ಸ್ಬೇಕು.
ಯಾವ ಅಪ್ಪನ ಕೈ ನಾಷ್ಟ ಮಾಡ್ತಾನ.
ನಾವ್ ಎರಡು ತಿಂತೀವಿ.
ಅದು ತಿನ್ರಿ.
ತಪ್ಪನೆ ಸಿಗ್ಬೇಡ ಮತ್ತೆ ಕೆಟ್ಟರು.
ಹಾ
ಏ ನಾಷ್ಟ ಮಾಡ.
ಹಾ.
ಯಪ್ಪ ನಿನಗ
ಹಾಕೊಡು ಹಾಗೆ ನಾವು ಗೋಲ್ಡ್ ಕಿಡಿಗ ಅವಸರ ಮಾಡ್ತೀವಿ, ನಮ್ದೇನ್ ಲೇಟ್ ಇಲ್ಲ.
ಅಲ್ಲಿ ಇವಂಗ ಕನಗ
ಹಾಕೊಡು ನಿಮ್ಮ ಅಪ್ಪ.
ಆಯಪ್ಪ ನಿನಗ
ಹಂಗ
ಒಂದ್ ಚಟ್ಕ ಹಾಕ್ಬೇಕವ ನೀನು ಎಲ್ಲಾರ ಹಿಂಗ ಹಾಕಿಬಿಡ ಕೊಡ ಹಾಕಿದ.
ಅವ್ರಿಗೆ ಕೊಡು ಮಾಡಿ.
ಹಾಕೊಡು ನಿಮ್ಮ ಅಪ್ಪ ದಬಾಸಿ.
ಹಾಕೊಡ್ತೀನಿ. ನೀವು ಮೊದಲು ತಿನ್ರಿ
ಎಷ್ಟು ಹಾಕಿರ
ಗುರು. ಇವು ಚುಮ್ಮರಿ ಅದಾವು, ಹ್ಮ್ ತಿನ್ರಿ.
ತೆಗೀರಿ ಇದನ್ನ ಇಷ್ಟು ಬೇಕಾದ್ರೆ ಆಗದಂತೆ ನಾ ಕಟ್ಟಕ ತೆಗೀರಿ ಇದನ್ನ.
ಅಲ್ಲ ಚುಮ್ಮರಿ ಹಾಕಿನಂತ ಅಷ್ಟು ಉಪ್ಲಕ ಕಾಣಕನ್ನತ್ತದ.
ತೆಗೀರಿ, ಏನೋ ಸ್ವಲ್ಪ ತೆಗೀರಿ ಅದನ್ನ. ನಾ ಬೇಕಾದ್ರೆ ಆಗದಂತ ನಾ ಕಟ್ಟಕ.
ಹಾಕಿಸ್ಕೊಂಡ್ ಗೊತ್ತೈತಾ?
ಇದು ಯಾಕೆ?
ಯಾ ಪಿಲ್ಲೆ ಬರ್ಬೇಕು ನೀನು?
ಇಲ್ಲೇ ಕೊಡು.
ತಲಿ.
ಆಗಲೇ.
ಇಟ ಇಟ
ಹಾ ಹ್ಞೂ ಆಟ ಅವಾಗ ಸಣ್ಣ ಹುಡುಗವ.
ಅಯ್ಯ ಅರವಿಂದ ಇಡ್ರಿ. ಅಲ್ಲ ಮಕ್ಕಳಿಗಿಂತ ಬಲ
ಹ್ಞೂ ಸರಿ ಹ್ಞೂ
ಹಲೋ, ಏನಿಲ್ಲ
ಹ್ಞೂ ತಗೋ.
ಆ ಮಂಡಕ್ಕಿ ಕೊಡ್ಬೇಡ್ರಿ ಅರವಿಂದ್ಗ, ಬಾಯ್ ಹೊಡೋದು.
ಇನ್ನೂ.
ಬಾಯಿ ಉರಿದ್ರ ಅವನ
ನೋಡಿ ನಾ ಕೊಡು ಸುಮ್ಮನೆ.
ಬಿಸ್ಲಾಗ.
ಅಲ್ಲೇ ಏನ್ರ ಹಣ್ಣು ಕೊಂಡು.
ನಾನು ಯೂಟ್ಯೂಬ್ ರೀಲ್ಸ್ ಮಾಡಕತ್ತಾಳ ಆಕಿ.
ಅವಾಗಿನವ.
ಹ್ಞೂ
ಈಗ ಹಾಕಿದ್ ನೋಡಕತ್ತೆ ಹೆಂಗ ತೋರಿಸ್ತದ.
ಇವ್ನು ನೋಡೇ ಇಲ್ಲ. ಇವ್ನ ಯಾವಾಗ ತೋರ್ಸೋದು ನೋಡ್ತಾವ, ನಮ್ಗೆ ತೋರ್ಸೇ ಇಲ್ಲ ಇವನ್ನ.
ಮಾಡಕ್ ಬರುತ್ತಲ್ಲ.
ಇಲ್ಲ ಬರ್ತೈತಿ ಬರ್ತೈತಿ, ನಿನಗೂ ಬರ್ತೈತಿ.
ನೀನೆ.
ಅವು ತೋರ್ಸೇ ಇಲ್ಲ ನೋಡು. ಹಾ
ಯಾರದಲ್ಲ ಅವತ್ತು ಸಾಕ್ ಮನ್ಯಾಗ ಬಂತ್ ಗ್ಯಾಂಗ್.
ಗ್ಯಾಂಗ್ ಬಂತ
ಹ್ಮ್
ಗಾಡಿ ಬಿಡ್ಲಿ.
ಅಣ್ಣ ಬಂದ.
ಹೆಂಗ ಇದು ಇವತ್ತಿನ ನೋಡಕತ್ತಾರ? ಯಾವತ್ತಿನ ನೋಡು? ಹ್ಮ್ ತಡಿ ತೋರ್ಸ್ ತೋರ್ಸ
ಈಗ ಈಗಿನ ಒಂದು ಇವು.
ಹಾ, ನೀನು ಬಾ.
ಹೋದ್ ಈಗ ಸಿಗ್ತಾಳ ಅವು ತೋರ್ಸ.
ನಿನ್ನೆ ಹಾಕಿನಿ.
ಇಲ್ಲ ಅಂದ್ರೆ ಅವ್ನು ಕರ್ಕೊಂಡು ಗಾಡಿ ತಗೊಂಡ್ ಹೋಗ್ಬೋ.
ಕೊಡು, ಅವು ಹಾಕೊಡ್ತೀನಿ ಉಪ್ಪಿಟ್ಟು.
ಯಾರಿಗೆ?
ನಾಷ್ಟ ಮಾಡ್ಬೇಡ.
ನಾನು ಯಾಕೋ ಆಟೋ
ನೀನು ಮನೆಗೆ.
ಈಗ ಈಗ ಮಾಡಿ
ಮನೆಗೆ ಹೋಗಿಲ್ಲ.
ಎಲ್ಲಾ ಇದಕ್ಕೂ.
ಆಕೆ ನನ್ನ ರೆಗ್ಯುಲರ್ ಕಮೆಂಟ್,
ನಾನು
ಆತ ಉಗ್ಗಿನ.
ನನ್ನ ರೆಗ್ಯುಲರ್ ವ್ಯೂವರ್ ಆಕಿ ಯೂಟ್ಯೂಬ್ನಾಗ.
ನೋಡು, ನಾ ಕೈ ಇಟ್ಟದನ ಅಂದೆ.
ಆಕಿನ್ ತಲೆ ಮ್ಯಾಗ ಇಟ್ಟ ಬಿತ್ತ.
ಅವು ತೋ
ಕ್ಯಾನ್ ಅಡ್ಗೆ.
ನೋಡು.
ಬಂತು.
ನಿಂತಿದ್ದ ಹಾಕಣ ಬರ್ತೀವಿ ರಾತ್ರಿ.
ಇಲ್ಲ, ಯಾಕೆ ಬರ್ತಾವ?
ಶೇಂಗಾ.
ಸಿಂಗ ಇರ್ತಾವಲ್ಲ, ಸಿಂಗಾಗ್ ಬರ್ತಾವು. ಏನಪ್ಪ ಉಲ್ಯಪ್ಪ ಬಂದಿ?
ಫ್ರೆಂಡ್ಸ್, ಈಗ ನೋಡ್ರಿ, ತಂಗಿ ಊರಿಗೆ ಬಂದ ಕೂಡಲೇನ ಇಲ್ಲೊಬ್ರು ನಮ್ಮೂರವರು ತಂಗಿಗೆ ಅರ್ಶಿನ ಕುಂಕುಮ ಹಚ್ಚಿ ಕುಬ್ಸ ಮಾಡಕ್ಕೆ ಹೇಳಕ್ಕೆ ಬಂದಾರ. ಫಸ್ಟ್ ಇವ್ರನ್ನ ಬಂದಿದ್ದು. ಮೊದಲು ಹಿಂಗೆ ಮನೆಗೆ ಬಂದು ಅರ್ಶಿನ ಕುಂಕುಮ ಹಚ್ಚಿ ಕರೀತಾರ. ಸೊ ಊಟಕ್ಕೆ ಬರಬೇಕು ನಮ್ಮ ಮನೆಗೆ ಇವತ್ತು ಅಂತಂದು. ಸೊ ಇದೊಂದು ಪದ್ಧತಿ ಐತಿ ನೋಡ್ರಿ ಹಳ್ಳಿ ಕಡೆ. ಇದು ದೊಡ್ಡ ಕುಬ್ಸ ಮಾಡಿಂದ ಮಾಡುವಂತಹ ಪದ್ಧತಿ ಊರವರು.
ಅಡಿಗೆ ಮಾಡಿ ಬರ್ತೀನಿ.
ನಿಮ್ದ
ಅಡಿಗೆ ಮಾಡ್ತೀನಿ, ಮಾಡಿ ಬರಕ್ ಬರ್ತೀನಿ ಅಲ್ಲಿ.
ಹ್ಮ್ ಹ್ಮ್ ಅದ ನಾವು ಮತ್ತ ಕೊಳಕ್ ಹೋಗ್ತೀಯ?
ಹಿಂಗ ತರ
ಇವರು ಹೋಗಿರ್ಬೇಕ ಕೊಳಕ, ನೀವು ಬರ್ತೀರಿ?
ನಾವು ಬರ್ತೀವಿ. ಅಡಿಗೆ ಮಾಡಿ ಮಾಡಿ.
ಏನ್ ಮಾಡಕತ್ತೀರಿ ಮೂರು ಮಂದಿ ಕುಡ್ಕೊಂಡು?
ಶೇರು ಎರಡು ಶೇರು ಮಾಡಿ ಅಂತ ಇದನ್ ಮಾಡಕ್ ಆಗ್ತಿದ್ದಿಲ್ಲ.
ಕೊಡ ಮಾಡಕತ್ತೀವಿ ನೋಡು.
ಆಗ್ಲೇ ಅರುಣ್ ಜಕ ಮಾಡ್ಸ್ಕೊಂಡ್ ಬರ್ತಲ್ಲ, ಎಷ್ಟ್ ಕಡುಬು ತುಂಬಿರಿ?
ಈ ಆರು ಕಡೆ ನಾ ತುಂಬಿನ.
ಹ್ಮ್ ಅವ್ರ ಐದ್ ಕಡುಬು ಇವ್ರು ತುಂಬ್ಯಾರನ? ಅನ್ನಿ ತರ ತುಂಬ್ತಾಳ ಅಂತ ಈಗ
ಅಡ್ಡಾಡಕ್ ಹೋಗು.
ನೋಡಲ್ಲ.
ನೋಡಲ್ ಮ್ಯಾಂಗೋ ತಿಂದ ಹೆಂಗಿಟ್ಟ. ಅಕ್ಕಿಗೆ ಹೇಳ್ಕೊಡ್ಬೇ ತುಂಬ್ತಾವ ಅಂತೇನ, ಹೆಂಗ್ ತುಂಬುದಂತಂದು ಹೇಳ್ಕೊಡು, ಕಲಿತಾ ಅಂತ ಬಂದ. ನಮ್ಮೂರ್ ಕಡವರಕ್ಕ ಕಡುಬು ಮಾಡಿದ್ವಿ ನೋಡ್ರಿ, ಹೂರ್ಣದ ಗಡುಬು ಎರಡು ಪೂರಿ ಆಗ್ಯಾವು.
ಓಕೆ.
ಮೇಕಪ್ ಮಾಡಕತ್ತೈತಿ ಚಲೋ.
ಮೇಕಪ್ ಮಾಡಕತ್ತ ಚಲೋ ಅದಿ ಅಂತ ನೋಡಿ ನೀನು.
ನಡಿ ನಡಿ ನಡಿ.
ನೋಡ್ರಿ ನಮ್ ಭೀಮಾ ಹೊಂಟಾಳ ಈಗ.
ಏ ಸಣ್ಣ ನಮಗೂ
ನಮ್ ಊರಾಗ ಕಡಿವಾರ ಐತಿ, ಕಡಿವಾರ ಮಾಡಿ ಹೋಗ್ರಿ ಅಂತಂದ್ರು ಕೇಳವಳ.
ಅಲ್ಲಪ್ಪ.
ಹೊಂಟಿನಿ ಹೊಂಟಿನಿ ಅಂತಂದು
ಹಾ, ಇಲ್ಲೇ ಐತಿ ಫೋನ್.
ಬರಂಗಿಲ್ಲ ನೀನು.
ಹೋಗಕತ್ತಾವ ನೋಡ್ರಿ.
ನಾನು ಬಂದ್ರ ನೀನ್ ಇವತ್ತು
ಈಗ ಹಾಲಿಗೆ ರೆಡಿ ಆಗ್ಯಾರನ?
ಹೋಗುನ್ ಬಾ.
ನಡಿಯವ, ಬಾಯ್ ಬಾಯ್ ಹೇಳು.
ಗೊತ್ತಿಲ್ಲ. ಬಾಯ್.
ಹೊಂಟಳು ನೋಡ್ರಿ ನಮ್ ಭೀಮವ್ವ. ಇವತ್ತು ಕಡಿವಾರ ಐತಿ, ಇವತ್ತು ಒಂದಿನ ಇದ್ದು ಮುಗಿಸ್ಕೊಂಡು ನಾಳೆ ಹೋಗವ ಅಂದ್ರು ಕೇಳವಳು. ನಿನ್ನೆ ರಾತ್ರಿ ಬಂದಿವಿ ಅಲ್ಲ, ರಾತ್ರಿ ಬಂದಿವಿ, ಈಗ ಮಧ್ಯಾಹ್ನ ಆಗ್ಲಿ ಹೊಂಟ್ರ ನೋಡ್ರಿ.
ಬ್ಯಾ ಬ್ಯಾ ಬ್ಯಾ, ಹೋಗ್ಬಾರ್ದು ಈಗ ನೀನು.
ಅದು ಊರಾಗ ಒಂದ್ ಹಬ್ಬ ಇಟ್ಕೊಂಡು ನಿಮ್ ಊರಿಗಾದ್ರ ಬಿಡ್ತೀನಿ ನಮ್ಮನ್ನ.
ನಿಮ್ಮ ಅವನ ಆತತ್ತ ಹೋಗಿ ಕೈ ಬಾಂಡ್
ಇಲ್ಲೇ ಕಳಿಸ್ತೀರಿ, ಜಲ್ದಿನ ಬರಾಕ ಟೈಮ್ ಆಯ್ತಲ್ಲ.
ಗಾಡಿ ತಗೊಂಡು ಪಡಪಟ ಕೈ ಬಾಂಡ್ ಬಡ ಬಟ್ಟೆ ಅಂತಾನ.
ಹ್ಮ್
ನೀವು ಇಲ್ಲಿ ಮಂದಿಗೆ ಹೇಳ್ಬೇಕು ಈಗ ಅದಕ್ಕ.
ಅಲ್ಲ, ಒಳಗೆ ಬರ್ತಿದ್ನಿಲ್ಲ ನಾನು. ಇಲ್ಲ.
ಹ್ಮ್ ಹೊಂಟ್ಲ.
ಅಲ್ಲಿ ಬಾ ಅರ್ಥ.
ಏ, ಇಲ್ಲೇ ಹತ್ತ ಹತ್ತಿಸ್ಕೊ.
ಬ್ಯಾಡ ಬೇಡ ಬೇಡ.
ಈಕಿ ಇಲ್ಲೇ ಹತ್ತಿದ್ಲು, ಹತ್ತು.
ನಿನ್ ಮಗ ಯಾವಾಗ ಬಂದೇವ?
ಬಂದಿನವ. ನಿನ್ ಮಗ ಏನವ ಮನಿಗ್ ಬಂದ ಬಾ ಅನ್ನಲ್ಲ.
ಹ್ಮ್ ಬಾಯ್ ಬಾಯ್.
ಯಾಕೆ ಮತ್ ನಮ್ಮ ಮನ್ಯಾಗ ಯಾಕೆ ಈಗ ನಾವು ಬಾ ನಾವು ಬಾ ಅಂದಾರ ನಮ್ಮ ಮನ್ಯಾಗ ಕೂತೀರಿನ?
ಹಾ, ಬಾಯ್. ಆರಾಮಿದ್ದೀರಲ್ರಿ?
ಹ್ಞೂ, ಆರಾಮಾಗಿ.
ಆರಾಮ
ಹಾ, ಆರಾಮದಿದ್ದ ನೀವು?
ನಾವ್ ಆರಾಮದೇವಿ ನೋಡು. ಏನ್ ನಿನ್ ಕರ್ಕೊಂಬಂದ್ರನ?
ಬಿಸಿಲು ತುಸೈತೆ.
ಬಿಸಿಲು ಏಟ್ರ ಇರ್ಲಿ, ಬಡ ಬಡ ಹೋಗ್ಬೇಕವ.
ಏನೇನ್ ತಂದೆ? ಹೌದು, ಉದ್ದಿನ ಕಡ್ಡಿ. ಇಲ್ಲಿ ನೋಡ್ರಿ, ಈಗ ಫಸ್ಟ್ ಬಾಯಿ ಬರ್ಮಪ್ಪಗ ಪೂಜೆ ಮಾಡಕಂತೀವಿ. ಕಡೆವಾರದ ದಿನ ಎಣ್ಣೆ ದೀಪ ಹಚ್ಚಿ ಎಡೆ ಹಿಡ್ಕೊಂಡು ಹೋಗೋದು ಈಗ ಊರನ್ನೆಲ್ಲ ದೇವರಿಗೂ. ಫಸ್ಟ್ ಏನಾರ ನಾವು ವ್ಲಾಗ್ಸ್ ನೋಡ್ಕೊಂತ ಬಂದಿದ್ರಿ ಅಂದ್ರೆ ನಮ್ಮ ಮನೆಯೊಳಗೆ ಫಸ್ಟ್ ಪೂಜೆನ ಇದ ದೇವ್ರಿಗನ ಬಾವಿ ಬರ್ಮಪ್ಪಗ ಇಲ್ಲಿ ಮಾಡ್ಕೊಂಡಿಂದ ಇನ್ನು ಉಳ್ದಿದ್ದ ದೇವ್ರಿಗೆಲ್ಲ ಪೂಜೆ ಮಾಡ್ತೈತೆ ನೋಡ್ರಿ. ಸೊ ಫಸ್ಟ್ ಅದಕ್ಕೆ ಇಲ್ಲಿಗೆ ಬಂದ್ವಿ ಈಗ.
ಇವತ್ತು ನಮ್ಮೂರಾಗ ಕಡಿವಾರ ಇರೋದ್ರಿಂದ ಊರಾಗಿರೋ ಎಲ್ಲ ಗುಡಿಗಳಿಗೂ ಹೋಗಿ ದೀಪ ಹಚ್ಚಿ ಉಡಿ ತುಂಬಿ ಎಡಿ ಕೊಟ್ಟು ಬರಬೇಕು. ಆ್ಯಂಡ್ ನಮ್ಮ ಮನ್ಯಾಗ ಮುತ್ತೈದೆಯರ್ನ ಇಡುವಂಥ ಪದ್ಧತಿ ಐತಿ ಕಡಿವಾರಕ್ಕೆ. ಸೊ ಮುತ್ತೈದೆಯರ್ನ ಇಡೋಕ್ಕಿಂತ ಮೊದಲ ಊರಾಗಿರೋ ಎಲ್ಲ ಗುಡಿಗಳಿಗೂ ದೀಪ ಹಚ್ಕೊಂಡು ಎಡಿ ಕೊಟ್ಟು ಬರ್ಬೇಕು ನೋಡ್ರಿ.
ಈಗ ನೋಡ್ರಿ ಎಲ್ಲದೀವಿ ಅಂತಂದ್ರೆ ನಮ್ಮೂರು ವಿಠಲಪ್ಪನ ಗುಡಿ ಒಳಗದೀವಿ ನೋಡ್ರಿ. ಬಸವಣ್ಣಗ, ಬಾವಿ ಬರ್ಮಪ್ಪಗ, ಎಮ್ಮೂರಪ್ಪಗ ಆ್ಯಂಡ್ ಹನುಮಪ್ಪಗ ಎಣ್ಣೆ ದೀಪ ಹಚ್ಚಿ ಈಗ ಇಲ್ಲಿ ಬಂದೀವಿ. ಇಲ್ಲಿಂದ ಈಗ ನೆಕ್ಸ್ಟು ಕೆರಿದುರ್ಗವ ಅದೊಂದು, ಆಮೇಲೆ ನಮ್ಮ ಮನೆಯೊಂದು ತಾಯಿನ ಗುಡಿ, ಇವೆರಡು ಅಷ್ಟೇ ಹೋದವು ನೋಡ್ರಿ. ಈಗ ನಮ್ಮ ಮನೆಗೆ ಬಂದ್ವಿ ನೋಡ್ರಿ. ನಮ್ಮ ಮನೆ ಇದು. ಮನೆ ತಕೊಂತ ನೋಡ್ರಿ ಇಲ್ಲಿ ಕಟ್ಟಿ ಮೇಲೆ.
ನೀವು ಕಾಯಿ ಎಲ್ಲಿ ಹೊಡ್ಸಿದ್ರಿ? ಬಡ ಬಡ.
ಸುಚ್ಚಾಕ ಏನೋ ಮಾಡೇ ಇಲ್ಲ.
ಅಲ್ಲೇ ಕೆಳಗಿಟ್ಬಿಡು.
ಇದು ನಿನ್ನ
ಹಂಗೆಲ್ಲ ಮಾಡಿ.
ಈಗ ಮುದ್ದೆದಾರ ಇಲ್ಲೇ ಕುಂದ್ರಸ್ತೀರನ?
ಹ್ಮ್
ಅಲ್ಲ, ಏನ್ ಚಂದ ಸಿರ್ಲ.
ಇನ್ನ ಹಸಿಲ್ಲ, ಅಡ್ಡಾಡ್ತೀವಿ ಅಂತ ಹೇಳಿ.
ಹ್ಮ್ ಸಕ್ಕರೆ ಹಾಕಿ ಮೊದಲು ಸಕ್ಕರೆ ಕರಗ್ಬೇಕು. ಕರಗಿಸಿ ಸಕ್ಕರೆ ಕಡಿಮೆ ಆಗಿತ್ತಂದ್ರೆ ಮತ್ತೆ ಹಾಕ್ಬೇಕು.
ಇನ್ನೊಂದು ಹಾಕು, ಇನ್ನೊಂದು ಹಾಕು.
ಚಮಚ ಕೊಡು. ಸಾಕನ್ಸುತ್ತಾ? ಮೂರು ಬಸ್ರಿ ಹಾಕೀನಿ.
ಹಾಕು ಹಾಕಿ, ಇನ್ನೊಂದು ಹಾಕು. ಸಕ್ಕರೆ ಹಾಕಂದ್ರ
ಸಕ್ಕರೆ ನಮ್ಮ ಮುದ್ದಿನ ಆದ್ಮೇಲೆ ಏನ್ ಮಾಡೋದು?
ಇಲ್ಲ, ಸಕ್ಕರೆ ಮುದ್ದಿನ ಆಗುತ್ತ, ಮಸ್ತ್ ಆಗುತ್ತೆ.
ಈಗ ನೋಡ್ರಿ, ಮುತ್ತೈದರಿಗೆ ಪಾನಕ ಮಾಡಕಂತೀವಿ. ನಮ್ಮ ಅಪ್ಪ ಈಗ ಮುತ್ತೈದರಿಗೆ ಕರ್ಕೊಂಬರಕ್ ಹೋಗೋಣ.
ಪ್ರತಿ ಸಲ ಮುತ್ತೈದರ್ನ ಕರೆಯಕ್ಕೆ ಅವ್ವನ ಹೊಕ್ಕಿದ್ಲು. ಫಾರ್ the first time ನಮ್ಮ ಅಪ್ಪ ಹೋಗ್ಯಾರ ನೋಡ್ರಿ ಮುತ್ತೈದರ್ನ ಕರ್ಕೊಂಡು ಬರಾಕ ಅಂತೇಳಿ. ಅವ್ವ ಇದ ಟೈಮ್ನಾಗ ಹೊರಗೆ ಹೋಗ್ಯಾಳ ಒಂದು ಕೆಲ್ಸದ ಮ್ಯಾಗ, ಇನ್ನಾದರೂ ಬರವಳು. ಫೋನನ್ನು ಬಿಟ್ಟು ಹೋಗ್ಯಾಳ. ಫೋನ್ ಹಚ್ಚಿದ್ರ ಫೋನ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಾಳ. ಅಪ್ಪ ಅಂಕರ್ ಫುಲ್ ಒದ್ರಾಡಕ್ಕೆ ಅಂದ್ಬಿಟ್ಟನ, ಸಿಟ್ಟಿಗೇರಿ ಬಿಟ್ಟನ, ಇನ್ನಾದ್ರೂ ಬರೋವಳು ನಿಮ್ಮವ್ವ, ಇದ ಟೈಮ್ನಾಗ ಅಲ್ಲಿ ಹಲಿಗೆ ಎದ್ದು ಬಿಟ್ಟವು, ಮುತ್ತೈದರ್ನ ಕರ್ಕೊಂಬರ್ಬೇಕು, ಆರ್ತಿದಾರ್ ಬರ್ತಾರ ಅಂತೇಳಿ ಕಳಿಸ್ತಾರ ಬರ್ತಾರ ಅಂತ ಟೆನ್ಷನ್ ಆಗಿಬಿಟ್ಟೈತಿ.
ಇಷ್ಟು ಹಾಕ್ಲಿ ಇವನ್ನ? ನಾಲ್ಕ ಹಾಕ್ಲಿ?
ಹ್ಞೂ, ಹಾಕು. ಹ್ಞೂ, ಹಾಕು.
ನಾಲ್ಕು ಹಾಕ್ತೀನಿ.
ಹ್ಞೂ, ಹಾಕು.
ನಿಮ್ಗೆ ಇವನ್ ತೆಗಿಲಿ ಬೀಜ.
ಇಲ್ಲ.
ಸೋಸಿ ಕೊಡ್ಬೇಕು ಅವ್ರು, ಸೋಸಿ.
ಇವನ್ನ ಇವನ್ನ ಏಲಕ್ಕಿ ಎಲ್ಲಿಟ್ಟವನ?
ನಿಮ್ಮ ಯಾರಕ್ಕಿಂತ ಜಜ್ಜಿ.
ಎಲ್ಲಿ ಅವನ ಏಲಕ್ಕಿ?
ಇಲ್ಲಿ ಇರ್ಬೇಕು ನೋಡಿ, ಇಲ್ಲೆಲ್ಲ.
ಓಕೆ ಫ್ರೆಂಡ್ಸ್, ಮುತ್ತೈದರಿಗೆ ಪಾನಕ ಅಂತೂ ರೆಡಿ ಆಯಿತು. ಸೊ ನೋಡ್ತಾ ಇರಬೋದು, ಮ್ಯಾಗಿಂದು ಬೀಜ ತೆಗೆದು ಬಿಡ್ತೀನಿ ಸಾನಿಗೆ ತೊಗೊಂಡು. ಸೋಸಂಗಿಲ್ಲ, ಸೋಸ್ಬಿಟ್ರೆ ಪಾನಕದ ರುಚಿ ಹೋಗ್ಬಿಡ್ತೈತಿ. ಮ್ಯಾಗಿನ ಬೀಜ ಬೀಜ ಅಷ್ಟೇ ತೆಗೆದು ಬಿಡ್ತೀನಿ. ಓಕೆ, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.